Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ತೋರಿಸಿರ್ತಕ್ಕಂಥ ಎರಡನೇ ಪಾಯಿಂಟ್ನಲ್ಲೂ ಒಟ್ಟು ಈ ದೂರುದಾರ 15 ಪ್ರದೇಶಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾನೆ. ಇಂತಿಂಥ 15 ಸ್ಥಳಗಳಲ್ಲಿ ನಾನು ಶವವನ್ನು ಹೂತಿಟ್ಟಿದ್ದೀನಿ ಅಂತೇಳಿ. ಅದರಲ್ಲಿ ನಿನ್ನೆ ಒಂದು ಜಾಗವನ್ನು ಅಗೆದಿದ್ದರು. ಆದರೆ ಆ ಒಂದು ಜಾಗದಲ್ಲಿ 4 ಗಂಟೆ 4.5 ಗಂಟೆಗಳ ಕಾಲ ಬರ್ತಾ ಇರ್ತಕ್ಕಂಥ ಒರತೆ ನೀರು ತುಂಬಿಕೊಳ್ತಾ ಇತ್ತು ಅಲ್ಲಿ ಬಂದು ಬಂದು ಆ ಗುಂಡಿಯಲ್ಲಿ. ಇದರ ನಡುವೆ ಕೂಡ ಮಿನಿ ಇಟಾಚಿ ತರಿಸಿದ್ರು, ಈ ಕಡೆ ಜನ ಬಂದಿದ್ರು, ಅಗಿತಾ ಇದ್ರು, ಏನೇ ಮಾಡಿದ್ರು ಆ ಒಂದನೇ ಗುಂಡಿಯಲ್ಲಿ ಶವ ಸಿಕ್ಕಲಿಲ್ಲ, ಕಳೆಬರ ಸಿಕ್ಕಲಿಲ್ಲ. ಆಯಿತು, ಇವತ್ತು ಎರಡನೇ ಪಾಯಿಂಟ್ ಚೆಕ್ ಮಾಡೋಣ ಅಂಥೇಳಿ ಚೆಕ್ ಮಾಡಿದ್ರು. ನಿನ್ನೆ ಒಂದು ಪಾಯಿಂಟ್ಗೆ ಮಾತ್ರ ಅಲ್ಲಿನ ಉಪವಿಭಾಗಾಧಿಕಾರಿ ಅಥವಾ AC ಅವರ ಒಂದು ಪರ್ಮಿಷನ್ ಇತ್ತು, ಹಾಗಾಗಿ ಒಂದು ಕಡೆ ಮಾತ್ರ ಅಗೆದಿದ್ದರು. ಇವತ್ತು ಎರಡನೇ ಪಾಯಿಂಟನ್ನು ಅಗೆದಿದ್ದಾರೆ, ಅಲ್ಲಿಯೂ ಕೂಡ ಕಳೇಬರದ ಯಾವುದೇ ಕುರುಹು ಕೂಡ ಸಿಗ್ತಾ ಇಲ್ಲ. ಎರಡನೇ ಪಾಯಿಂಟ್ನಲ್ಲಿಯೂ ಕೂಡ ಇದೀಗ ಶೋಧ ಕಾರ್ಯ ಮುಗಿದಿದೆ, ಇಲ್ಲೇನು ಇಲ್ಲಪ್ಪ ಅಂತೇಳಿ ಕನ್ಫರ್ಮ್ ಮಾಡಿಕೊಂಡ್ರು. ಯಾವ ವ್ಯಕ್ತಿ ತೋರಿಸಿದ್ನೋ ಇಲ್ಲ ನಾನು ಹೆಣ ಹೂತಿಟ್ಟಿದ್ದೆ ಅಂತ, ಆ ಜಾಗದಲ್ಲಿ ಹೆಣ ಸಿಗ್ತಾ ಇಲ್ಲ, ಯಾವುದೇ ಕಳೆಬರಗಳು ಸಿಕ್ಕಿಲ್ಲ, ಯಾವುದೇ ಅಸ್ಥಿಪಂಜರ ಕೂಡ ಸಿಗದಂಥ ಹಿನ್ನೆಲೆಯಲ್ಲಿ ಇದೀಗ ಎರಡನೇ ಪಾಯಿಂಟನ್ನು SIT seal ಮಾಡಿದೆ. ಏನು ಇಲ್ಲ ಅಂತ ಹೇಳಿದ್ರೆ ಸೀಲ್ ಮಾಡಿಬಿಡ್ತಾರೆ ಅದನ್ನು ಅಂತ. ಸುಮಾರು 1 ಗಂಟೆ ಆಗಿದ್ರು. ಈಗ ಎರಡನೆಯ ಗುಂಡಿ ಅಗೆಯುವುದಕ್ಕೆ ಇವರಿಗೆ ತಗುಲಿರುವ ಸಮಯ ಕಾಲ 1 ಗಂಟೆ ಟೈಮ್ ಮಾತ್ರ. ನಿನ್ನೆ 4.5 ಗಂಟೆಗಳ ಕಾಲ ಅಗೆದಿದ್ರು, ಇವತ್ತು ಎರಡನೇ ಗುಂಡಿ ಅಗೆದಿದ್ದಾರೆ. ಬರೀ ಒಂದೇ ಒಂದು ಗಂಟೆಯಲ್ಲಿ ಅಗೆದು ಆ ಕೆಲಸವನ್ನು ಮುಗಿಸಿದ್ದಾರೆ. ಆದರೆ ಯಾವುದೇ ರೀತಿ ಕಳೆಬರ ಸಿಕ್ಕಿಲ್ಲ. SIT ಅಧಿಕಾರಿಗಳಿಗೆ ನೆಕ್ಸ್ಟ್ ಟಾರ್ಗೆಟ್ ಯಾವುದು ಅಂದರೆ ಇವನು ತೋರಿಸಿರ್ತಕ್ಕಂಥ ಮೂರನೆಯ ಸ್ಥಳ. ಏನಾದರೂ ಇವನಿಗೆ ಮರೆವಾಗಿರಬಹುದಾ, ಮರೆತಿರಬಹುದಾ, ಕನ್ಫ್ಯೂಸ್ ಮಾಡ್ಕೊಂಡಿರಬಹುದಾ, ಇವನು ಗೊಂದಲಕ್ಕೆ ಬಿದ್ದಿದ್ದಾನ, ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದಾನ. ತುಂಬ ಜನ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ಇವನು 15 ವರ್ಷಗಳ ಹಿಂದೆ ಹೂತಿದ್ದು ಅಂತ ಹೇಳ್ತಾನೆ. ಇದೀಗ ಅಲ್ಲೊಂದಷ್ಟು ಆ ಸ್ಥಳದಲ್ಲೇ ಬದಲಾವಣೆಗಳಾಗಿರಬಹುದಾ, ಗಿಡಗಂಟೆಗಳು ಬೆಳ್ಕೊಂಡಿರಬಹುದಾ, ಹೇಳಿದ ಜಾಗದಲ್ಲಿ ಇಲ್ಲದೇ ಇರಬಹುದಾ. ತಡಿಯಪ್ಪ ಆಯಿತು, ಮೂರನೇ ಜಾಗ ತೋರಿಸಿದ್ದಿಲ್ಲ ಅಲ್ಲಿ ನೋಡೋಣ, ಅಲ್ಲೂ ಕೂಡ ಹೋಗ್ತಾ ಇದ್ದಾರೆ. ಇದೀಗ ಇವತ್ತು ಶೋಧ ಕಾರ್ಯ ಹೇಗಿತ್ತು ಅಂತ ನೋಡಿದ್ರೆ ಎರಡನೇ ಪಾಯಿಂಟನ್ನು ಅಗೆದಿದ್ದು ಪಂಚಾಯಿತಿಯ 20 ಜನ ಕಾರ್ಮಿಕರು. ಎರಡನೇ ಪಾಯಿಂಟನ್ನು 20 ಜನ ಕಾರ್ಮಿಕರು ಸರ್ ಅಗೆದಿದ್ದಾರೆ. 6 ಅಡಿ ಉದ್ದ, 5 ಅಡಿ ಅಗಲ ಮಾರ್ಕ್ ಮಾಡಿದ್ದಾರೆ. 6 ಅಡಿ ಉದ್ದ, 5 ಅಡಿ ಅಗಲ, ಅಲ್ಲಾದರೂ ಸಿಗಬಹುದೇನೋ ಅಂತ ಹೇಳಿ ಅದನ್ನು ಮಾರ್ಕ್ ಮಾಡಿಕೊಂಡು ಗುಂಡಿಯನ್ನು ಅಗೆದಿದ್ದಾರೆ. ಅರಣ್ಯ ಪ್ರವೇಶದ ಆರಂಭದಲ್ಲಿಯೇ ಎರಡನೇ ಪಾಯಿಂಟ್ ಇತ್ತು. ತೀರಾ ಅವನು ಡೀಪ್ ಫಾರೆಸ್ಟ್ಗೆ ಹೋಗಿಲ್ಲ, ದಟ್ಟ ಕಾನೂನದ ಒಳಗಡೆ ಅವನು ಹೋಗಿಲ್ಲ. ಅರಣ್ಯ ಪ್ರದೇಶ ಎಂಟ್ರಿ ಆಗುತ್ತಲ್ಲ, ಆ ಎಂಟ್ರಿಯ ಪಾಯಿಂಟ್ನಲ್ಲಿಯೇ ಎರಡನೇ ಸ್ಥಳ ಅವನು ಗುರುತು ಮಾಡಿದ್ದ, ಅಲ್ಲೇ ಅಗೆದಿದ್ದಾರೆ. ಏಕಕಾಲದಲ್ಲಿ 2ಕ್ಕಿಂತ ಹೆಚ್ಚಿನ ಸಮಾಧಿಗಳನ್ನು ಅಗಿಬೇಕು ಅಂಥೇಳಿ SITಗೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ವಿಳಂಬ ಬೇಡ ಅಂತ. ಒಂದು ಗುಂಡಿ ಅಗಿಯೋದು, ಇಡೀ ದಿನ ಒಂದೇ ಒಂದು ಗುಂಡಿಲಿರೋದು, ಚೆಕ್ ಮಾಡೋದು, ಇದು ಬೇಡ. ಏಕಕಾಲಕ್ಕೆ 2 ಗುಂಡಿಯನ್ನು ಅಗಿಯೋಣ. ಅಂದರೆ ನೀವು ಒಂದು ಗುಂಡಿ ಅಗಿಯೋದಕ್ಕೆ ಮಾತ್ರ ಒಂದೊಂದು ಒಮ್ಮೊಮ್ಮೆ AC ಅವರ ಪರ್ಮಿಷನ್ ಇರುತ್ತೆ, ಉಪವಿಭಾಗಾಧಿಕಾರಿಗಳ ಪರ್ಮಿಷನ್ ಇರುತ್ತೆ.
ಆದರೆ ಈಗೇನಾಗಿದೆ ಅಂದರೆ ಅವರೇ ಪರ್ಮಿಷನ್ ಕೊಟ್ಟ ಪಕ್ಷದಲ್ಲಿ ಸುಮಾರು ಜನನ ಕರೆಸಿ ಅಗಿರಪ್ಪ ಎಲ್ಲ ಕಡೆಗಳಲ್ಲಿ 15 ಪಾಯಿಂಟ್ ಹೇಳಿದ್ದಾನೆ, 2 ಪಾಯಿಂಟ್ ಆಯಿತು, ಈಗ 3ನೇ ಪಾಯಿಂಟಿಗೆ ಬಂದಿದ್ದಾರೆ. ಏಕಕಾಲದಲ್ಲಿ 2 ಅಥವಾ 2ಕ್ಕಿಂತ ಹೆಚ್ಚಿನ ಗುಂಡಿಗಳನ್ನು ಅಗೆದರೆ ಹೇಗೆ ಎನ್ನುವ ಬಗ್ಗೆ ಕೂಡ SIT ಚಿಂತನೆ ಮಾಡ್ತಾ ಇದೆ. ಆದರೆ ಏಕಕಾಲಕ್ಕೆ ಒಂದೇ ಸಮಾಧಿ ಅಗೀರಿ ನೀವು ಹೇಳಿದ್ದಾನೆ ಅಂತ ಎಲ್ಲ ಹಾಕೊಂಡು ಕುತ್ಕೋಬೇಡಿ, ಇಲ್ಲಿ ಈಗ ಎಲ್ಲೆಲ್ಲಿ ತೋರಿಸ್ತಾ ಇದೆ ಎಲ್ಲ ಕಡೆ ಅಗಿಬೇಡಿ, ಒಂದು ಸಮಯದಲ್ಲಿ ಒಂದು ಸಮಾಧಿಯನ್ನು ಮಾತ್ರ ನೀವು ಅಗಿಬೇಕು ಅಂತ ಹೇಳಿ ಅಲ್ಲಿ ಪರ್ಮಿಷನ್ ಇದೆ. ಹಾಗಾಗಿ ಅವ್ರಿಗೆ ಪ್ಲಾನ್ ಏನೋ ಇವ್ರು ಮಾಡ್ಕೊಂಡಿದ್ದಾರೆ 2ಕ್ಕಿಂತ ಜಾಸ್ತಿ ಅಗಿಬೇಕು ಅಂತ ಹೇಳಿ. ಆದರೆ AC ಹೇಳ್ತಿರೋದೇನು ಅಂದರೆ ಒಂದು ಮಾತ್ರ ಆಗಿರಪ್ಪ ಒಂದು ಟೈಮಲ್ಲಿ ಅಂತ. SIT ಇದೀಗ ಹಾಗಾಗಿ ಒಂದೊಂದೇ ಸಮಾಧಿಯನ್ನು ಅಗೆದು ಮುಂದುವರಿಸ್ತಾ ಇದ್ದಾರೆ. ಸಮಾಧಿ ಅಲ್ಲಿ ಹೆಣ ಸಿಗೋವರೆಗೂ ಅದು ಖಾಲಿ ನೆಲ ಮಾತ್ರ. ಹೆಣ ಸಿಕ್ಕರೆ ಸಮಾಧಿ ಅಷ್ಟೇ ಅದು. ಎಲ್ಲಿವರೆಗೆ ಹೆಣನೋ ಅಸ್ಥಿಪಂಜರನೋ ಸಿಗಲ್ಲ ಅಲ್ಲಿವರೆಗೆ ಅದೊಂದು ಭೂಮಿ, ಅರಣ್ಯ ಭೂಮಿಯನ್ನು ಅಗಿತಾ ಇದ್ದಾರೆ ಈಗ ಅಷ್ಟೇ. ಹೆಣ ಸಿಕ್ತಾ ಅಸ್ಥಿಪಂಜರ ಸಿಕ್ತಾ ಆಗ ಅದು ಸಮಾಧಿ ಆಗುತ್ತೆ. ಶಾಸ್ತ್ರೋಕ್ತವಾಗಿ ಸಂಸ್ಕಾರ ಮಾಡಿದಾರ ಮಾಡಿರಲಿಕ್ಕಿಲ್ಲ. ಕೊಲೆ ಆಗಿರೋದು, ಅತ್ಯಾಚಾರ ಆಗಿರೋದು, ಯಾರನ್ನೋ ಸಾಯಿಸಿರೋದು, 12ರಿಂದ 30 ವರ್ಷದ ಒಳಗಿನ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರನ್ನು ಸಾಯಿಸಿರೋದು ಅಂತ ಇದ್ದಾಗ ಅಲ್ಲಿರ್ತಕ್ಕಂಥ ಪ್ರಶ್ನೆ ಏನು ಅಂತ ನೋಡಿದ್ರೆ ನಮಗಿರ್ತಕ್ಕಂಥ ಪ್ರಶ್ನೆ ಬಹಳ ಸರಳ ಇದೆ. ಅಲ್ಲಿರೋದು ಇದೀಗ ಅಗಿಯೋವರೆಗೂ, ಅಲ್ಲಿ ಹೆಣ ಸಿಗೋವರೆಗೂ ಅದು ಬರೀ ಅರಣ್ಯ ಪ್ರದೇಶ, ಅರಣ್ಯ ಭೂಮಿ, ನೆಲ ಮಾತ್ರ. ಡೆಡ್ ಬಾಡಿ ಸಿಕ್ತಾ, ಅಸ್ಥಿಪಂಜರ ಸಿಕ್ತಾ ಆಗ ಅದು ಸಮಾಧಿ ಆಗುತ್ತೆ. ಮೀಸಲು ಅರಣ್ಯದಲ್ಲಿ ಹಿಟಾಚಿ ಬಳಕೆಗೆ ನಿರ್ಬಂಧ ಇದೆ. ನಾವು ಅರಣ್ಯ ಇಲಾಖೆಯ ಒಂದಷ್ಟು ರೂಲ್ಸನ್ನು ಕೂಡ ಅಲ್ಲಿ ಗಮನಿಸಬೇಕಾಗತ್ತೆ. ಅರಣ್ಯ ಇಲಾಖೆ ಒಳಗಡೆ ಹಿಟಾಚಿ ನುಗ್ಗಿಸ್ಬಿಡೋದು, JCB ನುಗ್ಗಿಸೋದು, ಬುಲ್ಡೋಸರ್ ನುಗ್ಗಿಸ್ಬಿಡೋದು, ಯಾವುದೋ ಮರ ಕಟ್ ಮಾಡೋ ಯಂತ್ರಗಳನ್ನು ನುಗ್ಗಿಸ್ಬಿಡೋದು, ಏನೇನೋ ಅಗೆದು ಬಿಡೋದಲ್ಲಿ ಮರಗಳನ್ನ ಹಾಳು ಮಾಡೋದು, ಪರಿಸರ ಅಸಮತೋಲನಕ್ಕೆ ಕಾರಣ ಆಗುತ್ತೆ ಅಂತ ಕಾರಣದಿಂದಾಗಿ ಇಟಾಚಿಯ ಬಳಕೆಗೆ ಅಲ್ಲಿ ನಿರ್ಬಂಧ ಹಾಕಲಾಗಿದೆ. ಇಟಾಚಿ ತಗೊಂಡೋಗಿ ಅಗಿಯುವಂತಿಲ್ಲ. ಮೀಸಲು ಅರಣ್ಯಕ್ಕೆ ಇಟಾಚಿ ತೆಗೆದುಕೊಂಡು ಹೋಗೋಕೆ ಅಡ್ಡಿ ಇದೆ ಇಲ್ಲಿ. ಕಾನೂನಿನ ಜೊತೆಗೆ ವೈಜ್ಞಾನಿಕ ಕಾರಣದಿಂದಾನೂ ಕೂಡ ಹಿಟಾಚಿ ಬಳಕೆ ಇಲ್ಲ. ಸೈಂಟಿಫಿಕ್ ರೀಸನ್ನು ಹೌದು, ಲಾ ಕೂಡ ಹೌದು, ಹಾಗಾಗಿ ಬಳಕೆ ಮಾಡುವಂತಿಲ್ಲ ಅಂತ. ಹಿಟಾಚಿ ಕಾರ್ಯಾಚರಣೆ ವೇಳೆ ಅಸ್ಥಿಪಂಜರ ಸಿಕ್ಕಿಬಿಟ್ರೆ ಆಯ್ತಪ್ಪ, ತೋಡ್ತಾ ಇದ್ದಾರೆ, ಒಂದು ಡೆಡ್ ಬಾಡಿನೋ ಅಸ್ಥಿಪಂಜರನೋ ಸಿಕ್ಕಿಬಿಡ್ತು. ಅಸ್ಥಿಪಂಜರ ಸಿಕ್ಕಾಗ ನಿಮಗೆ ಮೂಳೆಗಳ ಜೋಡಣೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅನೇಕ ತಜ್ಞರು ಹೇಳ್ತಾರೆ ಇದ್ರ ಬಗ್ಗೆ. ಒಂದು ಡೆಡ್ ಬಾಡಿ ಯಾವ ತರಹ ಅವನು ಹೂತು ಹಾಕಿದ್ದಾನೆ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಗಾಬರಿ ಗಾಬರಿ ಆಗಿರ್ತಕ್ಕಂಥ ಸಂಸ್ಕಾರನ, ಅಸ್ಥಿಪಂಜರನ ವಿಧಿವತ್ತಾಗಿ ಇಲ್ಲಿ ಹೂಳಲಾಗಿದೆಯಾ? ಗೌರ್ಮೆಂಟೇ ಯಾವುದೋ ಅನಾಥ ಶವವನ್ನು ವಾರಸುದಾರರು ಇಲ್ಲದಂಥ ಅನಾಥ ಶವಗಳನ್ನು ಹೂತಾಗಲೂ ಒಂದು ಕ್ರಮ ಅಂತ ಇರುತ್ತೆ. ಸರ್ಕಾರಕ್ಕಾದರೂ ಒಂದು ಕ್ರಮ ಅಂತ ಇರುತ್ತೆ, ಆ ಕ್ರಮದ ಪ್ರಕಾರ ಹೂತಿರ್ತಾರೆ. ಏನೋ ಸಿಕ್ಕಿಲ್ಲ ಕಣ, ಸುಮ್ಮನೆ ಒಂದು ಮೂರಡಿ ಗುಂಡಿ ತೋಡ್ಬಿಡೋ, ಹೆಂಗೋ ಮುದಿರಿ ಮೂಟೆ ಕಟ್ಬಿಟ್ಟು ಹಾಕಿಬಿಡೋ, ಮಾಡೋಕ್ಕೆ ಬರಲ್ಲ, ಮಾಡಬಾರ್ದು. ಈ ಒಂದು ಆ್ಯಂಗಲಲ್ಲಿಯೂ ಕೂಡ ತನಿಖೆಗೆ ಸಹಕಾರಿಯಾಗಬಲ್ಲ ಅಂಶಗಳಿರ್ತವೆ. ಹೇಗೋ ಮೂಟೆ ಕಟ್ಟಿದ್ದ, ಹೇಗೋ ತುಂಬಿಟ್ಟಿದ್ದ ಗುಂಡಿಗೆ ಅಂದಾಗ ಅಲ್ಲಿ ಒಂದು ಗಾಬರಿ ಅಂಶ ಕಾಣುತ್ತೆ.
ಯಾರೂ ವಾರಸುದಾರ ಇಲ್ಲ ಅಂದರೂ ಕೂಡ ಯಾಕಪ್ಪ ಈ ಥರ ಹೂತಿದ್ದಾರೆ ಇವರು ಅಂತ ಹೇಳಿ ಒಂದು ಪ್ರಶ್ನೆ ಬರುತ್ತೆ. ಹಿಟಾಚಿ ಕಾರ್ಯಾಚರಣೆ ವೇಳೆಯಲ್ಲಿ ಅಸ್ಥಿಪಂಜರ ಸಿಕ್ಕರೆ ಅದಕ್ಕೆ ಹಾನಿಯಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ನಿಧಾನಕ್ಕೆ ಈ ಹಾರೇನೋ ಪಿಕಾಸಿನೋ ಬಳಸಿಕೊಂಡು ನೀವು ಅಗೀರಿ. ಈ ಕಾರಣದಿಂದಾಗಿ ಮುಂದಿನ ಫಾರೆನ್ಸಿಕ್ ವಿಶ್ಲೇಷಣೆ ಏನಿರುತ್ತೋ, ವರದಿಗಳೇನಿರುತ್ತೋ ಅವುಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಇಲ್ಲಿ ಈ ಒಂದು ಸಮಾಧಿ ಅಗೆಯುವಂಥ ಕಾರ್ಯ ಆಗಲಿ ಅಂತ. ಹೀಗಾಗಿ ಇವತ್ತು ಅರಣ್ಯದ ಒಳಗಡೆ ಕಾರ್ಮಿಕರೇ ಬಂದು ಅಗಿತಾ ಇದ್ದಾರೆ. ತೀರಾ ಅನಿವಾರ್ಯ ಅನಿಸಿದರೆ ಮಾತ್ರ, ತೀರಾ ಒಂದು ರೀತಿಯಲ್ಲಿ ಅಗೆಯಕ್ಕೆ ಆಗ್ತಾ ಇಲ್ಲ ಇಲ್ಲಿ ಅನ್ನೋ ಪ್ರಶ್ನೆ ಬಂದಾಗ ಹಾಗೇನೋ ಅವರು ಬಯಸಿದ್ದಾರೆ, ಅನುಮತಿ ಪಡೆದುಕೊಂಡು ಹಿಟಾಚಿಯನ್ನು ಬಳಸಬಹುದು ಅಂತ.